ಹಾಯ್ ಹಲೋ ಫ್ರೆಂಡ್ಸ್, ಮತ್ತೊಮ್ಮೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಭತ್ತ ನಾಟಿಗಿಂತ ಭತ್ತದ ಸಸಿಯನ್ನು ಬೆಳೆಸುವ ವಿಧಾನವನ್ನು ನಾವು ಈಗ ನೋಡುತ್ತಿದ್ದೇವೆ. ಬನ್ನಿ, ಭತ್ತದ ಸಸಿ ಹೇಗೆ ಬೆಳೆಯುತ್ತದೆ, ಅದನ್ನು ಹೇಗೆ ಭತ್ತದ ನಾಟಿಗೆ ಉಪಯೋಗಿಸುತ್ತಾರೆ ಅನ್ನುವುದನ್ನು ತಿಳಿದುಕೊಳ್ಳೋಣ. ಇದೇ ಭತ್ತದ ಸಸಿ ನಾವು ನೋಡ್ತಾ ಇರ್ಬೋದು. ಇದು ಈ ಭತ್ತದ ಸಸಿ ಒಂದು ತಿಂಗಳಲ್ಲಿ ಪರಿಪೂರ್ಣವಾಗಿ ತನ್ನ ಸೊಬಗನ್ನು ನೀಡಿ ಇದು ಭತ್ತದ ಸಸಿಯಾಗಿ ಹೊರಹೊಮ್ಮುತ್ತದೆ. ಈ ಭತ್ತದ ಸಸಿಯನ್ನು ತೆಗೆದುಕೊಂಡು ಭತ್ತವನ್ನು ನಾಟಿ ಮಾಡಲು ಉಪಯೋಗಿಸುತ್ತಾರೆ. ನೋಡ್ತಾ ಇರ್ಬೋದು ನಾವು ಎಲ್ಲ ಭತ್ತದ ಸಸಿ. ಅಂದಾಜು ಇದು ಒಂದು ಕಾಲು ಎಕರೆಯಷ್ಟು ಇರ್ಬೋದು. ಇದನ್ನು ಸುಮಾರು ಹತ್ತು ಎಕರೆಗೆ ಬಳಸುತ್ತಾರೆ. ಅಂದರೆ ಸಸಿಯಾಗಿ ಸಸಿಯಾಗಿ ಉಪಯೋಗಿಸುತ್ತಾರೆ. ಇದನ್ನು ಬೆಳೆಸಲು ಮೊದಲಿಗೆ ಭತ್ತದ ಬೀಜವನ್ನು ಉಗ್ಗುತ್ತಾರೆ. ಅಂದರೆ ಹೊಲದಲ್ಲಿ ಕೆಲಸ ಮಾಡಿ ನಂತರ ನೀರನ್ನು ಹಾಕಿ ಅನಂತರ ಟ್ರ್ಯಾಕ್ಟರ್ ಉಪಯೋಗದಿಂದ ಉಪಯೋಗಿಸಿ ಮಣ್ಣನ್ನು ಹದ ಮಾಡಿ ನೀರನ್ನು ಸೇರ್ಪಡೆ ಮಾಡಿ ನಂತರ ದಿನಗಳಲ್ಲಿ ಭತ್ತದ ಬೀಜಗಳನ್ನು ಉಗ್ಗಿ ಉಗ್ಗುತ್ತಾರೆ. ಉಗ್ಗಿದ ನಂತರ ಈ ಥರ ಈ ಭತ್ತ ಭತ್ತದ ಸಸಿ ಬೆಳೆಯುತ್ತದೆ. ಅಂದರೆ ಭತ್ತದ ನಾಟಿಗೆ ಉಪಯೋಗಿಸುತ್ತಿರುವ, ಭತ್ತಕ್ಕಾಗಿ ಉಪಯೋಗಿಸುತ್ತಿರುವ ಸಸಿ ಇದಾಗಿದೆ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೆಚ್ಚು ಹೆಚ್ಚಿನ ವಿಡಿಯೋಗಳಿಗಾಗಿ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಎಂದು ನನ್ನ ಪ್ರಯತ್ನಕ್ಕೆ ತಾವು ಸಹಕರಿಸಬೇಕೆಂದು ಕೋರಿಕೊಳ್ಳುತ್ತೇನೆ. ಧನ್ಯವಾದಗಳು.